ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಕುಂಬಳಕಾಯಿದು ಪಲ್ಯ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. ಇಲ್ಲಿ ನೋಡೋಣ ಬನ್ನಿ, ಓಕೆನಾ? ಅಲ್ಲಿ ಹಾಗೆ ಹಲಸಲಣ್ಣು ಇರ್ತಾವಲ್ಲ ಫ್ರೆಂಡ್ಸ್, ಅದ್ರ ಬೀಜ ಇದ್ವು, ಹಂಗೆ ಹುರಿತಾ ಇದ್ದೆ. ಚಪಾತಿ ಮಾಡಿದ್ನ, ಹಾಗೆ ಬಿಸಿ ಇತ್ತಲ್ಲ, ಅದ್ರ ಮೇಲೆ ಹಾಕಿ ಹುರಿತಾ ಇದ್ದೆ. ಈ ಕಡೆ ಪಲ್ಯನೂ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಹಾಕ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿನ ಹಾಕಿ ಒಂದು ಸ್ವಲ್ಪ ಬೇಯಿಸಾಕ್ಬಿಡಿ. ಆಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಒಂದು ಬಟ್ಲ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಸ್ವಲ್ಪ ಬೆಂದಾದಮೇಲೆ ಎಲ್ಲ ಮಸಾಲೆಗಳನ್ನು, ಟಮಾಟೆನ ಹಾಕ್ಕೊಂಡು ಬೇಯಿಸ್ಕೊಂಡು ಆಮೇಲೆ ಕುಂಬಳಕಾಯಿನ ಹಾಕಬೇಕಾಗತ್ತೆ, ಓಕೆನಾ? ಇಲ್ಲಿ ಟಮಾಟೆನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಅಂತ ಇದೆ, ಟಮಾಟೆ ಹೆಚ್ಚಿದ್ರೆ ಸಾಕು ಫ್ರೆಂಡ್ಸ್, ನನ್ನ ಮಗಳು ಯಾವಾಗಲೂ ಬಂದು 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 ತಿಂದ್ಬಿಡ್ತಾಳೆ. ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಆಗ್ಬಿಡ್ತು, ಏನು ಅನ್ಕೊಬೇಡಿ, ಓಕೆನಾ? ಒಂದು ಸ್ವಲ್ಪ ದೊಡ್ಡದೇ ಇತ್ತು, ನನ್ನ ಮಗಳು ತಿಂದ್ಬಿಟ್ಲು ಒಂದು ಅರ್ಧ, ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಆಯಿತು ಟಮಾಟೊ. ನೀವು ಬೇಕಾದರೆ ಎರಡು ಸಣ್ಣವಿದ್ದರೆ ಎರಡು ಹಾಕ್ಕೊಳ್ಳಿ, ದೊಡ್ಡದಿದ್ರೆ ಒಂದು ಹಾಕ್ಕೊಳ್ಳಿ, ಓಕೆನಾ? ಅದೆಲ್ಲ ಬೇಯಿಸಿದ ಮೇಲೆ ಕುಂಬಳಕಾಯಿ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೆ ಫ್ರೆಂಡ್ಸ್. ಇದು ನಮ್ಮ ಅಕ್ಕ ಕೊಟ್ಟಿದ್ರು, ಗೀತಕ್ಕ ಅವರು. ತುಂಬ ಚೆನ್ನಾಗಿರುತ್ತೆ ಪಲ್ಯ ಮಾಡಿ ನೋಡು ಅಂತೇಳಿ ಹೇಳಿದರು. ಗೊತ್ತಿಲ್ಲಕ್ಕ ನನಗೆ, ಮಾಡಿಲ್ಲ ನಾನು ಒನ್ ಟೈಮು ಅಂತ ಹೇಳಿದೆ. ಈ ರೀತಿ ಮಾಡು ಅಂತೇಳಿ ಹೇಳಿದರು. ಆ ರೀತಿಯೇ ಮಾಡಿದೆ, ತುಂಬ ರುಚಿಯಾಗಿ ಬಂತು, ತುಂಬ ಟೇಸ್ಟಿಯಾಗಿತ್ತು. Thank you ಗೀತಕ್ಕ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಗೀತಕ್ಕ ಅಂದರೆ ಗೊತ್ತಲ್ಲ ಫ್ರೆಂಡ್ಸ್, ಹೊಸ ಬೆಳಕು ಚಾನಲ್ಲು, ಇವರು ಗೀತಕ್ಕ ಅಂತೇಳಿ ತುಂಬ ನಮಗೆ ಸಪೋರ್ಟ್ ಮಾಡ್ತಾರೆ. ಈ ರೀತಿ ಕುಂಬಳಕಾಯಿ ಪಲ್ಯ ಮಾಡೋ ನೇತ್ರ ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತೇಳಿ ಹೇಳಿದರು. ಅವ್ರು ಹೇಳಿದ ಥರನೇ ಮಾಡಿದೆ ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು. ಕುಂಬಳಕಾಯಿ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಬೇಯಿಸಿ ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಬಿಡಿ. ಮುಚ್ಚಿ ಒಂದು ಸ್ವಲ್ಪ ಬೇಯಿಸು, ಅದು ಮೆತ್ತಗಾಗೋ ತನಕ ಬೇಯಿಸ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಅದು ಗಟ್ಟಿ ಗಟ್ಟಿ ಇದ್ದರೆ ತಿನ್ನೋಕ್ಕಾಗಂಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಬೇಯಿಸ್ಕೊಂಬಿಡಿ, ಓಕೆನಾ? ಆಮೇಲೆ ಈ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಹಾಕ್ಕೊಳ್ಳಿ. ಖಾರ ಪುಡಿ, ಅರಿಶಿನ ಪುಡಿ, ಮಸಾಲೆ ಪುಡಿ, ಉಪ್ಪು, ಆಮೇಲೆ ಶೇಂಗಾ ಪುಡಿ. ಇದು ಶೇಂಗಾನ ಹುರಿದು ಅದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ಫ್ರೆಂಡ್ಸ್. ಅದು ಎಲ್ಲ ಹಾಕಿ ಬೇಷ್ ಒಂದು 5 ನಿಮಿಷ, ಒಂದು 10 ನಿಮಿಷ ಬೇಯಿಸಿ ಕುದಿಸ್ರಿ ಫ್ರೆಂಡ್ಸ್, ಓಕೆನಾ? ಕುದಿಸಿದ್ಮೇಲೆ ಲಾಸ್ಟಿಗೆ ಅದೇ ಒಣ ಕೊಬ್ಬರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿ ಕೊಬ್ಬರಿ ಇದ್ರೂ ಸಹ ಪರವಾಗಿಲ್ಲ ಫ್ರೆಂಡ್ಸ್. ಹಾಕಿ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಬಿಡಿ, ಓಕೆನಾ? ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿರ್ತಲ್ಲ ಫ್ರೆಂಡ್ಸ್, ಬೇಷ್ ಗಟ್ಟಿ ಆಗ್ಬಿಡುತ್ತೆ. ಕೊಬ್ಬರಿ ಪುಡಿ ಆಮೇಲೆ ಶೇಂಗಾ ಪುಡಿ ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟಿರ್ತೀವಲ್ಲ, ಈ ಥರ ಗಟ್ಟಿ ಆಗುತ್ತೆ. ಆಗ ಸ್ಟವ್ನ ಆಫ್ ಮಾಡಿಕೊಂಡು ಚಪಾತಿ ಜೊತೆ, ಅನ್ನದ ಜೊತೆ ತಿನ್ನಿರಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೊತ್ತಲ್ಲ ಫ್ರೆಂಡ್ಸ್, ದೊಡ್ಡವ್ರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ಸಣ್ಣವ್ರು ಏನಾದರೂ ನೋಡ್ತಾ ಇದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್, ಓಕೆನಾ? ಅಲ್ಲಿ ಲಂಚ್ ಥಾಲಿಗೆ ಈ ರೀತಿ ರೆಡಿ ಮಾಡಿದ್ದೆ ಫ್ರೆಂಡ್ಸ್. ಶಾರ್ಟ್ಸಲ್ಲಿ ನೀವು ನೋಡ್ಬೋದು, ನಮ್ಮ ಒಂದು ಚಾನಲ್ನ ಶಾರ್ಟ್ಸ್ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸಾರು ಇತ್ತು ಫ್ರೆಂಡ್ಸ್, ಸಾರು, ಪಲ್ಯ, ಅನ್ನ, ಚಪಾತಿ, ಈ ರೀತಿ ಊಟ ಮಾಡ್ಕೊಂಡ್ವಿ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು. ಹಂಗೆ ಹಲಸಿನ ಬೀಜನೂ ಹುರಿದಿದ್ನಲ್ಲ, ಅವನು ಸಹ ಒಂದು ಸ್ವಲ್ಪ ಹೊತ್ತು ಊಟ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತಿನ್ಕೊಂಡ್ವಿ, ತುಂಬ ರುಚಿಯಾಗಿತ್ತು. ನಿಮ್ಮ ಮನೆಗಳಲ್ಲಿ ಏನಾದರೂ ಕುಂಬಳಕಾಯಿ ತಂದರೆ ಈ ರೀತಿ ಪಲ್ಯ ಮಾಡ್ಕೊಂಡು ತಿನ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.